ನೋಡ್ರಿ, ನಿಮ್ಮ ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ Target forty ಸೀರೀಸನ್ನು ಮುಂದುವರಿಸೋಣ. ಇಲ್ಲಿ ಅನುಕ್ರಮವಾಗಿ ಏಳನೇ ಪ್ರಶ್ನೆ ಏನು ಬಂದಿದೆ ಅಂತ ನೋಡ್ರಿ. A B C equal to ninety ಅದ, ಕೋನ ಬಿ ಎಷ್ಟದ? ನೈಂಟಿ ಡಿಗ್ರಿ ಅದ, ಇದನ್ನು ಕೊಟ್ಟಿದಾರ. ಆಮೇಲೆ ಸೈನ್ ಥೀಟಾ ಕಾಸ್ ಅಲ್ಫಾ ಇವುಗಳ ಬೆಲೆಯನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಮೂರು ಬೆಲೆಗಳನ್ನು ಕೊಟ್ಟಿದ್ದಾರೆ. ಸೈನ್ ಥೀಟಾ ಕಾಸ್ ಅಲ್ಫಾ ನೇರವಾಗಿ ಬರೆಯೋದೈತಿ. ಸೈನ್ ಥೀಟಾ ಈಕ್ವಲ್ ಟು, ನೀನು ಎದ್ದಿಲ್ಲ ಅಲ್ಲಿ, ನೀನು ಎದ್ನಿಲ್ಲ, ಸ್ಪೆಕ್ಟ್ ಹಾಕೊಂಡಿಲ್ಲ ನೀನು, ಎದ್ನಿಲ್ಲ ನೀನೇ ಸ್ವಲ್ಪ ಎದ್ನಿಲ್ಲ, ನಿನ್ಗೆ ಆಮೇಲೆ ಹೇಳ್ತೀನಿ. ಸೈನ್ ಥೀಟಾ ಈಕ್ವಲ್ ಟು ನೋಡಿ ಏನು ಬರಿಬೇಕು? ಅಭಿಮುಖ. ಅಭಿಮುಖ ಅಂದ್ರೆ ಯಾವುದು? ಎ ಬಿ ಡಿವೈಡೆಡ್ ಬೈ ಏನು ಬರಿಬೇಕು ಹೇಳ್ರಿ? ಎ ಸಿ ಬರಿಬೇಕು. A B divide by A C, A B divide by A C. A B ಬೆಲೆ ಎಷ್ಟು? ಒಂದು. ಎ ಸಿ ಬೆಲೆ ಎಷ್ಟು? ಎರಡು. ಅಲ್ಲಿ ಹಿಂದೋಗಿ ನಿಂತ್ಕೊರಮ್ಮ, ಅಲ್ಲಿ ಹಿಂದೆವ್ರು ಕಾಣಂಗಿಲ್ಲ, ಹಿಂದೋಗಿ ನಿಂತ್ಕೊ. ನಿನ್ಗೆ ಆಮೇಲೆ ಹೋಗುವಾಗ ಹೇಳ್ತೀನಿ ನಿಂಗೆ ಯಾಕೆ ಅಭಿಷ್ ನಿಲ್ಲಿಸಿದ್ದಂತ, ಡಿಸ್ಟರ್ಬ್ ಮಾಡಬೇಡ, ಹಿಂದೋಗಿ. ಸೈನ್ ಥೀಟಾ ಆಯ್ತಲ್ಲ. Next cos alpha, next cos alpha ಬರಿಬೇಕು. ಕಾಸ್ ಅಲ್ಫಾ ಈಕ್ವಲ್ ಟು ಪಾರ್ಶ್ವ ಭಾಗಲಿ ಏನು ಬರಿಬೇಕು? ವಿಕರ್ಣ ಬರಿಬೇಕು. ಪಾರ್ಶ್ವಬಾಹು ಯಾವುದು? ಹಾ, ಅಲ್ಪಾಕ್ಕೆ ಸಂಬಂಧಪಟ್ಟಂಗೆ ಇದು ಬಿ ಸಿ ಅಭಿಮುಖ ಆಗ್ತೈತಿ ನೋಡ್ರಿ. ಅಲ್ಪಾಕ್ಕೆ ಸಂಬಂಧಪಟ್ಟಂಗೆ ಅಭಿಮುಖ ಯಾವ್ದಾಗ್ತೈತಿ? ಬಿ ಸಿ ಆಕತಿ. ಪಾರ್ಶ್ವ ಯಾವ್ದಾಗ್ತೈತಿ? ಎ ಬಿ ಆಗ್ತೈತಿ. ಎ ಬಿ ಡಿವೈಡ್ ಬೈ ಏನು ಬರಲಿ? A B by A C. A B ಬೆಲೆ ಎಷ್ಟು? ಒಂದು. ಎ ಸಿ ಬೆಲೆ ಎಷ್ಟು? ಎರಡು. ಅದು ಕೂಡ ಒಂದು ಎರಡು ಅಂಶ ಬರ್ತದೆ. ಭಾಳ ಸರಳ ಇದೆ, ಭಾಳ ಭಾಳ ಸರಳ ಇದೆ. ವ್ಯಾಖ್ಯೆಗಳನ್ನು ಕರೆಕ್ಟಾಗಿ ನೆನಪಿನಲ್ಲಿ ಇಟ್ಕೋಬೇಕು. ಮುಂದಿನ ಪ್ರಶ್ನೆ ಹೋಗು ನೋಡ್ರಿ. ಇಲ್ಲಿ P Q R ninety degree ಇದೆ, ತ್ರಿಭುಜ ಕೊಟ್ಟಿದ್ದಾರೆ, ಮೂರು ಬಾಹುಗಳನ್ನು ಕೊಟ್ಟಿದ್ದಾರೆ. Sine R divide by cos R ಬೆಲೆ ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ನಾವು ಸೈನ್ ಆರ್ ಮತ್ತು ಕಾಸ್ ಆರ್ ಸಪ್ರೇಟ್ ಲೆಕ್ಕ ಮಾಡ್ಕೊಳ್ಳೋಣ ಮೊದಲು. Sine R equal to sine R equal to ಇಲ್ಲ ಐತೆ ನೋಡ್ರಿ ಆರ್, ಇದಕ್ಕೆ ಸಂಬಂಧಪಟ್ಟಂಗೆ ಅಭಿಮುಖ ಬಾಹು ಪಿ ಕ್ಯೂ ಡಿವೈಡೆಡ್ ಬೈ ವಿಕರ್ಣ ಬರೀಬೇಕು. ಪಿ ಕ್ಯೂ ಡಿವೈಡ್ ಬೈ ವಿಕರ್ಣ ಯಾವುದು? P R. P Q divided by P R. P ಕ್ಯೂನ ಬೆಲೆ ಎಷ್ಟು? ಹನ್ನೆರಡು. ಬಾಗ್ಲೆ ಪಿ ಆರ್ನ ಬೆಲೆ ಎಷ್ಟು? ಹದಿಮೂರು. ಸೈನ್ ಆರ್ ಅಂದ್ರೆ. ನೆಕ್ಸ್ಟ್ ಕಾಸ್ ಆರ್ ಅಂದ್ರೆ cos R is equal to ಪಾರ್ಶ್ವ ಬಾಗ್ಲೆ ವಿಕರ್ಣ. ಪಾರ್ಶ್ವ ಆರ್ಗೆ ಸಂಬಂಧಪಟ್ಟಂಗ ಅಭಿಮುಖ ಪಿ ಕ್ಯೂ ಆತಂದ್ರೆ ಪಾರ್ಶ್ವ ಯಾವ್ದಾಗ್ತತಿ? ಕ್ಯೂ ಆರ್ ಆಗ್ತೈತಿ. ಡಿವೈಡೆಡ್ ಬೈ ಏನು ಬರಿಬೇಕು? ವಿಕರ್ಣ. ವಿಕರ್ಣ ಅಂದ್ರೆ ಯಾವ್ದದು? ಪಿ ಆರ್ನ. ಕ್ಯೂ ಆರ್ನ ಬೆಲೆ ಎಷ್ಟಿದೆ ನೋಡಿ, ಕ್ಯೂ ಆರ್ನ ಬೆಲೆ ಎಷ್ಟಿದೆ? ಐದಿದೆ. ಆಮೇಲೆ ಪಿ ಆರ್ನ ಬೆಲೆ ಎಷ್ಟು? ಹದಿಮೂರು ಇದೆ. ಐದು ಬಾಗಿಲೆ ಎಷ್ಟು? ಹದಿಮೂರು. ನಮಗೆ ಕೇಳಿದ್ದು sine R divided by cos R ಕೇಳಿದಾರೆ ನೋಡ್ರಿ. Sine R divided by Cos R. Sine R divided by cos R equal to sine R ಬೆಲೆ, ಸೈನ್ ಆರ್ ಬೆಲೆ ಹನ್ನೆರಡು ಹದಿಮೂರು ಅಂಶ ಐತಿ, ಹನ್ನೆರಡು ಹದಿಮೂರು ಅಂಶ ಐತಿ, ಡಿವೈಡೆಡ್ ಬೈ ಕಾಸ್ ಆರ್ ಬೆಲೆ ಫೈವ್ ಡಿವೈಡೆಡ್ ಬೈ ಥರ್ಟೀನ್ ಆತು, ಫೈವ್ ಡಿವೈಡೆಡ್ ಬೈ ಥರ್ಟೀನ್ ಆತು. ಹನ್ನೆರಡು ಹದಿಮೂರು ಅಂಶ, ಹನ್ನೆರಡು ಹದಿಮೂರು ಅಂಶ ಇಂಟು ಫೈವ್ ಬೈ ತರ್ಟೀನ್ ಐತ್ಲ, ಈ ಡಿವೈಡೆಡ್ ಬೈ ತೆಗೆದ್ರೆ ಹದಿಮೂರು ಐದು ಅಂಶ ಆಕೈತಿ, ಇದು ಹದಿಮೂರು ಐದು ಅಂಶ ಆಕೈತಿ. ಈ ಹದಿಮೂರು ಹದಿಮೂರು ಕ್ಯಾನ್ಸಲ್ ಆಗಿ ಉಳಿತೈತೆ ಎಷ್ಟು ನಿಮ್ಗೆ? ಹನ್ನೆರಡು ಬಾಗ್ಲೆ ಐದು ಉಳಿತದೆ. ಇದು ಈ ಪ್ರಶ್ನೆಗೆ ಪರಿಹಾರ. ಅರ್ಥ ಆಯ್ತು ಇಲ್ರಿ? ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡ್ರಿ. ಇಲ್ಲೊಂದು ಚಿತ್ರ ಕೊಟ್ಟಿದಾರ, ಮೂರು ಬಾಹುಗಳನ್ನ ಸ್ಪಷ್ಟವಾಗಿ ಕೊಟ್ಬಿಟ್ಟಿದಾರ. ಆ, ನಾಲ್ಕು ಐದು ಮೂರು ಅಂತ. ಒಂದ್ ಕಡೆ ಅಲ್ಪ ಐತಿ, ಇನ್ನೊಂದ್ ಕಡೆ ಬೀಟಾ ಐತಿ. ಎರಡು ಲಘುಕೋನಗಳು ಅದಾವಲ್ಲ, ಲಂಬಕೋನ ಬಿಟ್ರ ಒಂದ್ ಅಲ್ಪ ಒಂದ್ ಬೀಟಾ. ಇಲ್ಲಿ ಬಿ ಬಿನಾಗ ತೊಂಬತ್ತು ಡಿಗ್ರಿ ಐತಿ ಅಂದ್ರೆ ವಿಕರ್ಣ ಯಾವುದು? ಎ ಸಿ ಅಂತ ಗೊತ್ತಾಯ್ತು. ವಿಕರ್ಣ ಎ ಸಿ ಆಗ್ತದೆ. ಮೊದಲು ಸೈನ್ ಅಲ್ಪ ಟ್ಯಾನ್ ಬೀಟಾ ಕಂಡುಹಿಡಬೇಕಾಗಿತ್ತು. ಇದ್ರೊಳಗೆ ಸೈನ್ ಅಲ್ಪ ಮತ್ತು tan beta, sine alpha tan beta ಇವುಗಳ ಬೆಲೆಯನ್ನ ಕಂಡುಹಿಡಬೇಕಾಗಿದೆ. ಸೈನ್ ಅಲ್ಪ, ಈ ಅಲ್ಪಾಗೆ ಹೊಂದ್ಕೊಂಡಾಗೆ ಅಲ್ಪಾಗೆ ಹೊಂದ್ಕೊಂಡಾಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? A B. Sign ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಏನ್ ಬರಬೇಕು? ಅಭಿಮುಖ ಬಾಗ್ಲೆ ವಿಕರ್ಣ ಅಂತ ಬರಬೇಕು. ಅಭಿಮುಖ ಯಾವುದು? ಎ ಬಿ. ಆಮೇಲೆ ವಿಕರ್ಣ ಎ ಸಿ ಆಗ್ತದೆ. A B divide by A C. A B ಎಷ್ಟಿದೆ? ನಾಲ್ಕಿದೆ. ಎ ಸಿ ಎಷ್ಟಿದೆ? ಐದಿದೆ. ನಾಲ್ಕು ಐದು ಅಂಶ ಆಯ್ತು. ಆಮೇಲೆ tan beta equal to tan beta equal to tan beta ಇದನ್ನು ವ್ಯಾಖ್ಯಾನಿಸಬೇಕಾಗಿತ್ತು. ಇದಕ್ಕೆ ಅಭಿಮುಖ ಯಾವ್ದಾಗ್ತತೆ? ಬಿ ಸಿ ಆಗ್ತದೆ. ಆಮೇಲೆ ಪಾರ್ಶ್ವ ಯಾವ್ದಾಗ್ತದ? ಎ ಬಿ ಆಗ್ತದೆ. B C divided by A B. B C ಮೂರದ, ಎ ಬಿ ಎಷ್ಟದ? ನಾಲ್ಕದ. ಇಷ್ಟು ಲೆಕ್ಕಾಚಾರ ಮಾಡಿದ್ರೆ ಈ ಒಂದು ಪ್ರಶ್ನೆಯ ಪರಿಹಾರ ಮುಗೀತು. ಈ ರೀತಿ ಟ್ರಯಾಂಗಲ್ ಕೊಡ್ತಾರ, ದತ್ತಾಂಶಗಳನ್ನು ಕೊಟ್ಟಿರ್ತಾರ. ಕೆಲವು ಸತಿ ದತ್ತಾಂಶಗಳನ್ನ ಲೆಕ್ಕಾಚಾರ ಮಾಡ್ಕೊಳ್ಳೋದು ಪೈಥಾಗೋರಸ್ ಥಿಯರಮ್ ಹಚ್ಚಿ ಬ ಇರ್ತದ. ಮತ್ತು ವ್ಯಾಖ್ಯೆಯನ್ನ ಆಧರಿಸಿ ಆ, ಬಹು ಆಯ್ಕೆಯ ಪ್ರಶ್ನೆಗಳ ಬಹಳಷ್ಟು ಸಲ ಈ ಪ್ರಕಾರಕ್ಕೆ ಬಂದಿದಾವ, ಗಮನ ಕೊಡ್ರಿ ಎಲ್ಲರೂ. ಮತ್ತು ಅಂತದ್ದ ಪ್ರಶ್ನೆ ಇದೆ ನೋಡ್ರಿ. ಇಲ್ಲೇ ಎ ಸಿ ವಿಕರ್ಣ ಆಗ್ತದೆ, ಯಾಕಂದ್ರೆ ಬಿ ನಲ್ಲಿ ತೊಂಬತ್ತು ಡಿಗ್ರಿ ಅದ. ಅಲ್ಪ ಮತ್ತು ಇದು ಥೀಟಾ, ಅವು ಎರಡು ಲಘುಕೋನಗಳಿಗೆ ಹೊಂದ್ಕೊಂಡಂಗೆ ಇಲ್ಲಿ ಯಾವ್ಯಾವ ಅನುಪಾತಗಳನ್ನ ವ್ಯಾಖ್ಯಾನಿಸ ಹೇಳಿದಾರಲ್ಲ, ಆ ರೀತಿ ವ್ಯಾಖ್ಯಾನಿಸ್ಬಿಡೋಣ. ಕೆಳಗಿನವುಗಳ ಬೆಲೆಯನ್ನ ಕಂಡುಹಿಡ್ರಿ ಅಂತ ಹೇಳಿದಾರೆ. ಮೊದಲನೇದು ಸೈನ್ ಥೀಟಾ. ಸೈನ್ ಥೀಟಾ ಬೆಲೆ ಕಂಡುಹಿಡಿದ್ರು. Sine theta is equal to ಅಭಿಮುಖ ಯಾವುದು? ಅಭಿಮುಖ ಎ ಬಿ ಅಭಿಮುಖ ಆಗ್ತದೆ. ವಿಕರ್ಣ ಯಾವ್ದಾಗ್ತದ? ಎ ಸಿ ಆಗ್ತದ. A B divided by A C, A B divided by A C. A ಬಿದ ಬೆಲೆ ಹನ್ನೆರಡು, ಆಮೇಲೆ ಎ ಸಿದ ಬೆಲೆ ಎಷ್ಟು? ಹದಿಮೂರು.
ಇದು ಸೈನ್ ಥೀಟಾದ ಬೆಲೆ. ಆಮೇಲೆ ಎರಡನೇದು ಟ್ಯಾನ್ ಅಲ್ಫಾದ ಬೆಲೆಯನ್ನು ಬರಿಬೇಕಾಗಿದೆ. ಟ್ಯಾನ್ ಅಲ್ಫಾ ಈಕ್ವಲ್ ಟು ನೋಡ್ರಿ, ಅಲ್ಫಾಕ್ ಹೊಂದ್ಕೊಂಡಂಗ ಅಭಿಮುಖವಾಗಿರ್ತಕ್ಕಂಥ ಬಾಹು ಬಿ ಸಿ ಆಗ್ತದ, ಪಾರ್ಶ್ವ ಬಾಹು ಯಾವ್ದಾಗ್ತದ? ಎ ಬಿ ಆಗ್ತದ. ಅಂದ್ರೆ B C divided by A B, B C divided by A B ಅನ್ನ ತಗೋಬೇಕು. ಬಿ ಸಿ ಎಷ್ಟು? ಐದು. ಎ ಬಿ ಎಷ್ಟು? ಹನ್ನೆರಡು. ಐದು ಬಾಗ್ಲೆ ಹನ್ನೆರಡು. ಇಷ್ಟು ಮಾಡಿಬಿಟ್ರೆ ಕೆಲಸ ಮುಗೀತು. ಸ ಕೆಲವು ಸತಿ ಈ ಈ ಪ್ರಕಾರದ ಇದು ಎರಡು ಅಂಕ ಕೇಳ್ತಾರೆ. ಇಲ್ಲಿ ಸೈನ್ ಥೀಟಾ ಕ್ಯಾಲ್ಕುಲೇಷನ್ ಮಾಡಿದ್ರೆ ಒಂದು ಮಾರ್ಕ್ ಸಿಗ್ತತಿ, ಟ್ಯಾನ್ ಆಲ್ಫಾ ಕ್ಯಾಲ್ಕುಲೇಷನ್ ಮಾಡಿದ್ರೆ ಇನ್ನೊಂದು ಮಾರ್ಕ್ ಸಿಗ್ತತಿ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲೂ ಅದೇ ಪ್ರಕಾರ ಇದೆ. ತ್ರಿಭುಜದ ಮೂರೂ ಬಾಹುಗಳ ಅಳತೆಗಳನ್ನು ನಿಮಗೆ ಕೊಡಲಾಗಿದೆ ಕೊಡಲಾಗಿದೆ. ಇಲ್ಲಿ sine C sine C sine C equal to ನೋಡ್ರಿ, ಸಿ ಎಲ್ಲೈತೆ? ಇಲ್ಲೈತೆ. ಸಿ ಅಭಿಮುಖವಾಗಿರ್ತಕ್ಕಂಥ ಬಾಹು A B divided by A C. A C ಎಲ್ಲೈತೆ ನಿಮ್ಗೆ? ಇಲ್ಲದ. ಅದ್ರ ಬೆಲೆ ಎಷ್ಟದ? ಹದಿಮೂರು ಅದ. ಹಾಕ್ರಿ ಅದ್ ಬೆಲೆ A B by A C. A B ಬೆಲೆ ಹನ್ನೆರಡು, ಆಮೇಲೆ ಎ ಸಿ ಬೆಲೆ ಎಷ್ಟು? ಎ ಸಿ ಹದಿಮೂರು. ಹನ್ನೆರಡು ಹದಿಮೂರು ಅಂಶ, ಹನ್ನೆರಡು ಹದಿಮೂರು ಅಂಶ. ಇನ್ನು ಕಾಸ್ ಎದ ಬೆಲೆ ಕಂಡುಹಿಡಿಬೇಕಾಗಿದೆ. ಕಾಸ್ ಎ, ಕಾಸ್ ವ್ಯಾಖ್ಯಾನಿಸ್ಕೊಳಕತ್ತೀರ ಅಂದ್ರೆ ಪಾರ್ಶ್ವಬಾಹು ಯಾವ್ದಾಗ್ತತಿ? ಎ ಕೋನಕ್ಕೆ ಹೊಂದ್ಕೊಂಡಂಗ ನೋಡ್ಬೇಕು. ಎ ಕೋನಕ್ಕೆ ಹೊಂದ್ಕೊಂಡಂಗ ಮೊದಲು ಅಭಿಮುಖ ನೋಡೋದು, ಅದನ್ನ ಬಿಟ್ಟು ಇನ್ನೊಂದು ಯಾವ್ದು ಅದು ಪಾರ್ಶ್ವ. ಅಂದ್ರೆ ಯಾವುದು? A B. A B divided by ವಿಕರ್ಣ ಯಾವುದು? ಎ ಸಿನ. ಎ ಬಿದ ಬೆಲೆ ಹನ್ನೆರಡು, ಆಮೇಲೆ ಎ ಸಿದ ಬೆಲೆ ಎಷ್ಟೈತಿ? ಹದಿಮೂರು ಐತಿ. ಕೆಲವು ಸಂದರ್ಭದಲ್ಲಿ ಎರಡು ತ್ರಿಭುಜದ ಎರಡು ಬಾಹುಗಳನ್ನು ಕೊಟ್ಟು ಮೂರನೇ ಬಾಹು ನಿಮ್ಗೆ ಕಂಡು ಹಿಡ್ಕೊಳಕ್ ಹೇಳ್ತಾರ. ಅಲ್ಲಿ ಪೈಥಾಗೋರಸ್ ಥಿಯರಮ್ ಹಚ್ಚಿ ಆ ಮೂರನೇ ಬಾಹುವನ್ನ ಕಂಡು ಹಿಡ್ಕೋತಕ್ಕಂಥ ಕೆಲಸವನ್ನ ಮಾಡಬೇಕು. ಮುಂದಿನ ಪ್ರಶ್ನೆಗೆ ಸಾಗೋಣ. ಕೆಳಗಿನ ಚಿತ್ರದಲ್ಲಿ ಕಾಸ್ ಎ ಮತ್ತು ಕೊಸೆಕ್ ಸಿಗಳ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲೂ ಕೂಡ ನೀವು ಯಾವುದು ಲೆಕ್ಕಾಚಾರ ಮಾಡೋದಿಲ್ಲ, ತ್ರಿಭುಜ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಅಳತೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇದು ಕಾಸ್ ಎ ಕಂಡುಹಿಡಿದೈತಿ. ಕಾಸ್ ಎ, ಎ ಕೋನಕ್ಕೆ ಹೊಂದ್ಕೊಂಡಂಗ ಅಭಿಮುಖ ಗುರುತಿಸ್ಕೊಳ್ಳೋದು ಬಹಳ ಈಸಿ. ಯಾವುದೇ ಕೋನಕ್ಕೆ ಹೊಂದ್ಕೊಂಡಂಗ ಅಭಿಮುಖ ಈಸಿಲಿ ಸಿಗ್ತದೆ, ಅದ್ರ ಎದುರಿಗೆ ಹೋಗ್ಬಿಡೋದು. ಅದನ್ನ ಬಿಟ್ಟು ಇನ್ನೊಂದು ಯಾವ್ದು ಇರ್ತೈತಿಲ್ಲ ಅದು ಪಾರ್ಶ್ವ, ವಿಕರ್ಣ ಬಿಡ್ಬೇಕು ಮತ್ತೆ. ಈಗ ಎ ಬಿ ಪಾರ್ಶ್ವ ಆಯ್ತು. ಆಮೇಲೆ ವಿಕರ್ಣ ಯಾವುದು? ಎ ಸಿ ವಿಕರ್ಣ ಆಗ್ತದೆ. A B divided by A C. A B ಬೆಲೆ ಎಷ್ಟು? ಒಂದು. ಎ ಸಿ ಬೆಲೆ ಎಷ್ಟಿದೆ? ವರ್ಗಮೂಲ ಎರಡಿದೆ, ವರ್ಗಮೂಲ ಎರಡು. ಇದು ಕಾಸ್ ಎನ ಬೆಲೆ. ಹಾಗೆ ನೆಕ್ಸ್ಟ್ ಏನ್ ಬೇಕಾಗೈತೆ ನಮ್ಗ? ಕೊಸೆಕ್ ಸಿ ಬೇಕಾಗೈತೆ. ಕೊಸೆಕ್ ಸಿ ಇದು ನೋಡ್ರಿ, ಕೊಸೆಕ್ ನೀವು ನೆನಪಿಟ್ಟಿರಂಗಿಲ್ಲ. ಕೊಸೆಕ ಮತ್ತು ಸೈನ ಒಂದಕ್ಕೊಂದು ವಿಲೋಮ ಅದಾವ. ಸೈನ್ ನೆನಪು ಮಾಡ್ಕೋರಿ. ಸೈನ್ ಏನದ? ಅಭಿಮುಖ ಬಾಗ್ಲೆ ವಿಕರ್ಣ, ಅದನ್ನ ಉಲ್ಟಾ ಮಾಡ್ಕೋರಿ. ವಿಕರ್ಣ ಬಾಗ್ಲೆ ಅಭಿಮುಖ. ವಿಕರ್ಣ ಯಾವ್ದಿಲ್ಲಿ? ಎ ಸಿ. ಹಾ, ಡಿವೈಡೆಡ್ ಬೈ ಸಿಗೆ ಅಭಿಮುಖವಾಗಿರ್ತಕ್ಕಂಥದ್ದು ಯಾವುದು? A B. A B Abhi ಆ, ಅಭಿಮುಖ ಕೆಳಗೆ ಬರಬೇಕು, ವಿಕರ್ಣ ಬಾಗ್ಲೆ ಅಭಿಮುಖ. ಎ ಸಿಯ ಬೆಲೆ ಎಷ್ಟಿದೆ? ವರ್ಗಮೂಲ ಎರಡಿದೆ. ಎ ಬಿ ಬೆಲೆ ಎಷ್ಟಿದೆ? ಒಂದಿದೆ. ಅಂದ್ರೆ ಫೈನಲ್ ಆನ್ಸರ್ ನಮಗೆ ಎಷ್ಟು? ವರ್ಗಮೂಲ ಎರಡು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಡಯಾಗ್ರಾಮ್ ನೋಡ್ರಿ. ಚಿತ್ರ ಕೊಟ್ಟಿದ್ದಾರೆ ನಿಮ್ಗ, ಆದ್ರೆ ಒಂದು ಬಿ ಸಿ ಬಾಹು ಕೊಟ್ಟಿಲ್ಲ ಇಲ್ಲಿ. ಬಿ ಸಿ ಕಂಡು ಹಿಡ್ಕೋಬೇಕು, ಬಿ ಸಿ ಬೇಕಾಗ್ತೈತಿ ನೋಡ್ರಿ. A C square is equal to ಏನ್ ಬರೀ ಇಲ್ಲಿ? A C square is equal to A B square plus B C square ಅಲ್ಲ, A B square plus B C square. A C ಎಷ್ಟದ ನಿಮ್ಗೆ? ಹತ್ತದ, ಹತ್ತರ ವರ್ಗ ಬರೆಯತ್ತೀರ ಎಲ್ಲರೂ? ಹತ್ತರ ವರ್ಗ. ಎ ಬಿ ಎಷ್ಟದ? ಆರು, ಆರರ ವರ್ಗ. ಬಿ ಸಿ ಗೊತ್ತಿಲ್ಲ ನಮಗೆ, ಬಿ ಸಿ ಹಂಗೆ ಇಡ್ರಿ, ಬಿ ಸಿ ಸ್ಕ್ವೇರ್ ಅಂತ. ಹತ್ತರ ವರ್ಗ ನೂರು, ಆರರ ವರ್ಗ ಎಷ್ಟು? ಮೂವತ್ತಾರು. ಆಮೇಲೆ ಬಿ ಸಿ ಸ್ಕ್ವೇರ್ ಹಂಗೆ ಇಟ್ಕೊಳ್ಳೋಣ. ನೂರು ಮೈನಸ್ ಮೂವತ್ತಾರು, ಆ ಮೂವತ್ತಾರು ಈ ಕಡೆ ತರೋಣ, ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? ಬಿ ಸಿ ಸ್ಕ್ವೇರ್ ಆಯ್ತು. ಒಂದ್ ನೂರದೊಳಗೆ ಮೂವತ್ತಾರು ಕಳೆದ್ರೆ ಅರವತ್ನಾಲ್ಕು ಬರ್ತದೆ. ಏನ್ ಈಕ್ವಲ್ ಟು ಅರವತ್ನಾಲ್ಕು? B C square equal to ಅರವತ್ನಾಲ್ಕು ಅಂದ್ರೆ ಬಿ ಸಿ ಈಕ್ವಲ್ ಟು ಎಷ್ಟಾಯ್ತು? ವರ್ಗಮೂಲ ಅರವತ್ನಾಲ್ಕು ಮಾಡಿದ್ರೆ ಎಂಟು ಬರ್ತದೆ. ಎಂಟು ಸೆಂಟಿಮೀಟರ್. ಸೆಂಟಿಮೀಟರ್ ಅದಾಗಿ ಅಳತೆ ಕೊಟ್ಟಿಲ್ಲ ಅವ್ರ, ಹಂಗ ಎಂಟು ಯೂನಿಟ್, ಏಟು ಮಾ ಎಂಟು ಮಾನಗಳಂತ ಬರೆದ್ಬಿಟ್ಟು ಬಿ ಸಿ ಎಂಟು ಮಾನ. ಇಲ್ಲಿ ಕೊಸೆಕ್ ಥೀಟಾ ಮತ್ತು ಟ್ಯಾನ್ ಥೀಟಾಗಳ ಬೆಲೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಐತಿ. ಕೊಸೆಕ್ ಥೀಟಾ ಅಂದ್ರ ಕೊಸೆಕ್ ಥೀಟಾ ಅಂದ್ರ ವಿಕರ್ಣ ಮ್ಯಾಲ ಬರ್ಬೇಕು, ಆಮೇಲೆ ಅಭಿಮುಖ ಕೆಳಗೆ ಬರ್ಬೇಕು, ಸೈನ್ದು ಉಲ್ಟಾ. ಥೀಟಾಗೆ ಸಂಬಂಧಪಟ್ಟಂಗ ವಿಕರ್ಣ ಯಾವುದು? ಎ ಸಿ. ಅಭಿಮುಖ ಯಾವುದು? A B. A C by A B ಅಂದ್ರೆ ಹತ್ತು ಬಾಗ್ಲೆ ಆರು, ಹತ್ತು ಬಾಗ್ಲೆ ಆರು. ಅಲ್ಲಿ ಕ್ಯಾನ್ಸಲ್ ಆದ್ರೆ ಕ್ಯಾನ್ಸಲ್ ಮಾಡ್ಬೇಕು. ಫೈವ್ ಬೈ ತ್ರೀ, ಐದು ಮೂರು ಅಂಶ. ಇನ್ನೊಂದು ಯಾವುದು? ಟ್ಯಾನ್ ಥೀಟಾದ ಬೆಲೆ ಕಂಡುಹಿಡಿಯೋದು. Tan theta equal to tan theta equal to tan theta equal to ಅಭಿಮುಖ ಬಾಗ್ಲೆ ಪಾರ್ಶ್ವ, A B divided by A B divided by B C. A B ಬೆಲೆ ಎಷ್ಟು? ಆರು. ಬಿ ಸಿ ಬೆಲೆ ಎಷ್ಟು? ಎಂಟು. ಸಿಕ್ಸ್ ಡಿವೈಡೆಡ್ ಬೈ ಏಟ್ ಅಂದ್ರೆ three divide by four, three divide by four. ಇಷ್ಟು ಈ ಪ್ರಶ್ನೆಗೆ ಪರಿಹಾರ. ನೋಡಿ, ಹಿಂಗೊಂದಿಷ್ಟು ಎಕ್ಸ್ಟ್ರಾ ಲೆಕ್ಕಾಚಾರ ಒಮ್ಮೊಮ್ಮೆ ಹತ್ತದ, ಅಲ್ಲಿ ಬೇರೆ ಏನೂ ರೂಲ್ ಬರಂಗಿಲ್ಲ, ಪೈಥಾಗೋರಸ್ ಥಿಯರಮ್ ಹಚ್ಚೋದಿರ್ತದೆ.
ಮುಂದಿನ ಪ್ರಶ್ನೆ ನೋಡಿ, ಹದಿನಾಲ್ಕನೇ ಪ್ರಶ್ನೆ. ಇಲ್ಲಿಯೂ ಯಾವುದೇ ಲೆಕ್ಕಾಚಾರ ಬೇಕಾಗಿಲ್ಲ, ಸ್ಪಷ್ಟವಾಗಿ ಎಲ್ಲ ಅಳತೆಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಅಳತೆಗಳನ್ನು ಕೊಟ್ಟಿದ್ದಾರೆ. ಕಾಸ್ ಅಲ್ಪ ಮತ್ತು ಕಾಟ್ ಅಲ್ಪದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಕಾಸ್ ಅಲ್ಪ, ಮೊದಲನೇದು ಕಾಸ್ ಅಲ್ಪ ಕಂಡುಹಿಡಿಯೋದು. ಅಲ್ಪಾಗೆ ಹೊಂದ್ಕೊಂಡಾಗೆ ಅಲ್ಪಾಗೆ ಹೊಂದ್ಕೊಂಡಾಗೆ ಬಿ ಸಿ ಅಭಿಮುಖ ಆಗ್ತದೆ. ಕಾಸ್ ವ್ಯಾಖ್ಯಾನ ಸಾಕತ್ತಾರೆ ಅಂದ್ರೆ ಪಾರ್ಶ್ವ ತಗೋಬೇಕು, ಎ ಬಿ ಪಾರ್ಶ್ವ ಆಯ್ತು. ಡಿವೈಡೆಡ್ ಬೈ ವಿಕರ್ಣ, ವಿಕರ್ಣ ಯಾವುದು? ಎ ಸಿ ಆಯ್ತು. ಎ ಬಿ ಹನ್ನೆರಡು ಬಾಗ್ಲೆ ಎಷ್ಟು ಬರೆಯೋಣ? ಹದಿಮೂರು ಬರೆಯೋಣ. ಇಲ್ಲಿಗೆ ಕೆಲಸ ಮುಗಿದು ಒಂದನೇ ಪಾರ್ಟ್. ಎರಡನೇದು ನೋಡ್ರಿ, ಕಾಟ್ ಅಲ್ಪ ಕೇಳ್ತಾನೆ. ಕಾಟ್ ಅಲ್ಪ ಕಾಟಿಗೆ ಹೊಂದ್ಕೊಂಡಂಗ ನಿಮ್ಗೆ ವ್ಯಾಖ್ಯೆಯನ್ನ ಸ್ಮರಿಸ್ಕೊಂಡ್ರೆ ಪಾರ್ಶ್ವ ಬಾಗ್ಲೆ ಅಭಿಮುಖ, ಇಲ್ಲಿ ಪಾರ್ಶ್ವ ಬಾಗ್ಲೆ ಅಭಿಮುಖ, ಅಲ್ಪಕ್ಕೆ ಹೊಂದ್ಕೊಂಡಂಗ ಪಾರ್ಶ್ವ ಯಾವ್ದು? ಎ ಬಿ, ಆಮೇಲೆ ಅಭಿಮುಖ ಯಾವುದು? B C. A B divided by B C. A B ಬೆಲೆ ಹನ್ನೆರಡು, ಬಿ ಸಿ ಬೆಲೆ ಎಷ್ಟು? ಐದು. ಹನ್ನೆರಡು ಐದು ಅಂಶ. ಏನು? ಕಾಟ್ ಅಲ್ಪ ಈಕ್ವಲ್ ಟು. ಇಲ್ಲಿ ನಾವು ಕಾಸ್ ಅಲ್ಪ ಮತ್ತು ಕಾಟ್ ಅಲ್ಪದ ಬೆಲೆಯನ್ನು ಕಂಡುಹಿಡ್ಕೊಂಡ್ವಿ. ಇನ್ಮೇಲೆ ಮುಂದಿನ ಪ್ರಶ್ನೆ ಇದೇ ಪ್ರಕಾರದಲ್ಲಿ ಚಿತ್ರದಲ್ಲಿ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ, ಎ ಬಿ ಇಪ್ಪತ್ನಾಲ್ಕು, ಬಿ ಸಿ ಏಳು, ಎ ಬಿ ಇಪ್ಪತ್ನಾಲ್ಕದ, ಬಿ ಸಿ ಏಳದ, ಆಮೇಲೆ ಎ ಸಿ ಎಷ್ಟದ? ಇಪ್ಪತ್ತೈದು ಸೆಂಟಿಮೀಟರ್ ಅದ. ಹಾಗಿದ್ರೆ ಸೈನ್ ಅಲ್ಪ ಮತ್ತು ಕಾಸ್ ಅಲ್ಪದ ಬೆಲೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ ಅದ. ಸೈನ್ ಅಲ್ಪ ಮತ್ತು ಕಾಸ್ ಅಲ್ಪ ನೇರವಾಗಿ ನೋಡೋಣ, ಬಹಳ ಈಸಿ ಅದ. ಸೈನ್ ಅಲ್ಪ ಯಾವುದು ಎಕ್ಸ್ಟ್ರಾ ಲೆಕ್ಕಾಚಾರ ಇಲ್ಲ. ಸೈನ್ ಅಲ್ಪ ಈಕ್ವಲ್ ಟು ಅಭಿಮುಖ ಬಾಹು ಬರ್ಕೋಬೇಕು. ಅಲ್ಪಕ್ಕೆ ಹೊಂದ್ಕೊಂಡಂಗೆ ಅಭಿಮುಖ ಬಾಹು ಯಾವ್ದಾಗ್ತೈತಿ? ಅಲ್ಪಾದ ಎದುರಿಗೆ ನೋಡ್ರಿ ಎ ಬಿ ಬರ್ತದ. ಎ ಬಿ ಡಿವೈಡೆಡ್ ಬೈ ವಿಕರ್ಣ ಬರಿಬೇಕು. ವಿಕರ್ಣ ಲಂಬಕೋನಕ್ಕೆ ಎದುರಿಗೆ ಹೋಗ್ಬೇಕು, ಎ ಸಿ ಬರಿಬೇಕು. A B divided by A C. A B ಎಷ್ಟದ? ಇಪ್ಪತ್ನಾಲ್ಕದ. A C ಎಷ್ಟದ? ಇಪ್ಪತ್ತೈದು. ಇದೆಲ್ಲೂ ಕ್ಯಾನ್ಸಲ್ ಆಗುವುದಿಲ್ಲ, ಹಂಗೆ ಇಟ್ಬಿಡ್ರಿ. ಇನ್ನು cos alpha equal to cos alpha equal to cos alpha equal to ಅಲ್ಪಕ್ಕೆ ಹೊಂದ್ಕೊಂಡಂಗೆ ಅಭಿಮುಖ ಯಾವುದು? ಎ ಬಿ, ಪಾರ್ಶ್ವ ಯಾವುದು? B C. B C divided by ಪಾರ್ಶ್ವ ಬಿ ಸಿ ಡಿವೈಡೆಡ್ ಬೈ ಏನು ಬರಿಬೇಕು? ಎ ಸಿ ಬರಿಬೇಕು. B C by A C ಇಂದ್ರೆ B C ಎಷ್ಟು? ಏಳು, ಎ ಸಿ ಎಷ್ಟು? ಇಪ್ಪತ್ತೈದು. ಏಳು ಇಪ್ಪತ್ತೈದು ಅಂಶ. ಇಷ್ಟಾದ್ರೆ ಇಲ್ಲಿ ಹದಿನೈದನೇ ಪ್ರಶ್ನೆ ಮುಗೀತು ನಿಮ್ಗೆ.